ನಮಸ್ಕಾರ ಎಲ್ರಿಗೂ. ಬನ್ನಿ, ನಾನು ಹೇಗೆ ಮೊಸರನ್ನ ಮಾಡ್ತೀನಿ ಅನ್ನೋದನ್ನು ನೋಡೋಣ. ಇಲ್ಲಿ ಎರಡು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಎಣ್ಣೆ. ಗ್ಯಾಸ್ ಸ್ಟವ್ ಮೇಲೆ ನಾನು ಆಗಲೇ ಒಂದು ಸಣ್ಣ ಬಾಣಲಿನ ಒಗ್ಗರಣೆ ರೆಡಿ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಸೇರಿಸ್ಕೊತೀನಿ. ಇವಾಗ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲು ಸ್ವಲ್ಪ ಕಾಯೋ ತನಕ ವೆಯ್ಟ್ ಮಾಡಿ ನಾವು ಸಾಸಿವೆನ ಇದಕ್ಕೆ ಸೇರಿಸ್ಕೊತಿದ್ದೀನಿ. ಈ ಮೊಸರನ್ನ ಮಾಡಿ ಊಟ ಮಾಡೋದ್ರಿಂದ ಜೀವಕ್ಕೆ ತುಂಬ ತಂಪು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ವಾರದಲ್ಲಿ 2 ಸರಿನಾದರೂ ಮೊಸರನ್ನನ ಟ್ರೈ ಮಾಡಿ. ವಿಧ ವಿಧವಾಗಿ ಮಾಡ್ತಾರೆ, ಅದರಲ್ಲಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಣ್ಣೆ ಕಾದಿದೆ, ಈಗ ನಾನು ಅದಕ್ಕೆ ಸ್ವಲ್ಪ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದಿದ್ದರಿಂದ ಸಾಸಿವೆ ಹಾಕಿದ ತಕ್ಷಣವೇ ಸಿಡಿಯೋಕ್ಕೆ ಶುರುವಾಯಿತು. ನೋಡಿ, ಚೆನ್ನಾಗಿ ಸಿಡೀತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಸಿಡಿಯೋ ತನಕ ವೆಯ್ಟ್ ಮಾಡಿ. ನೋಡಿ, ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು. ಈಗ ಕಡಲೆಬೇಳೆನ ಅದ್ರ ಜೊತೆಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಕಡಲೆಬೇಳೆ ಜೊತೆಗೆ ನಾವು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಉದ್ದಿನಬೇಳೆ ಎಲ್ಲ ಸೇರಿಸ್ಕೊಬೇಕು. ಈಗ ನಾನು ಅದಕ್ಕೆ ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಎರಡೇ ಎರಡು ಒಣಮೆಣ್ಸಿನ್ಕಾಯಿನ ನಾನು ಮುರಿದಿಟ್ಕೊಂಡಿದ್ದೆ, ಅದನ್ನು ಈಗ ಇದರೊಳಗಡೆ ಸೇರಿಸ್ಕೊತಿದ್ದೀನಿ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅದ್ರ ಖಾರ ಪೂರ್ತಿ ಎಣ್ಣೆಗೆ ಬಿಟ್ಕೊಳ್ಳುತ್ತೆ. ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಯೂಸ್ ಮಾಡಿಲ್ಲ. ಮತ್ತು ಕರಿಬೇವನ್ನು ಇದಕ್ಕೆ ನಾನು ಸೇರಿಸ್ಕೊತಿದ್ದೀನಿ. ಈ ಒಣಮೆಣ್ಸಿನ್ಕಾಯಿನ ಡೈರೆಕ್ಟ್ ಎಣ್ಣೆಯಲ್ಲಿ ನಾವು ಒಗ್ಗರಣೆ ಮಾಡಿಕೊಂಡು ಮೊಸರನ್ನಕ್ಕೆ ಯೂಸ್ ಮಾಡ್ಕೊಳೋದ್ರಿಂದ ಅದು ಖಾರ ಎಣ್ಣೆಲಿ ಬಿಟ್ಕೊಂಡಿರುತ್ತೆ. ಅನ್ನ ಕಲಿಸಿದಾಗ ಅದು ಜಾಸ್ತಿ ಖಾರ ಖಾರ ಅನಿಸಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಜಾಸ್ತಿ ಖಾರ ಅನ್ನಿಸ್ಲಿಲ್ಲ ಅಂದರೆ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಬಾಯಿಗೆ ಖಾರ ಸಿಗುತ್ತೆ ಅಂತ ಮೊಸರನ್ನ ಮುಟ್ಟೋದೇ ಇಲ್ಲ ಕೆಲವು ಮಕ್ಕಳು. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡಿದ್ದೀನಿ. ನನಗಂತೂ ಮೊಸರನ್ನ ತುಂಬ ಇಷ್ಟ. ವಾರಕ್ಕೆ 2 ಸರಿನಾದರೂ ಮಾಡ್ತಾಯಿರ್ತೀನಿ. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಈ ಒಗ್ಗರಣೆ ರೆಡಿಯಾಗಿದೆ. ನಾನು ಮೊದಲೇ ಅನ್ನನ ಮೊಸರು ಮತ್ತು ಹಾಲು ಹಾಕಿ ಕಲಸಿ ಇಟ್ಕೊಂಡಿದ್ದೆ. ಅದು ಇದು ಉಪ್ಪನ್ನು ಕೂಡ ಸೇರಿಸಿ ಕಲಸಿ ಇಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಎಷ್ಟು ಬೇಕೋ ಅಷ್ಟು ಅನ್ನ ಮತ್ತು ಸ್ವಲ್ಪ ಮೊಸರು, ಒಂದು ಲೋಟ ಹಾಲನ್ನ ಹಾಕಿ ಕಲಸಿ ಇಟ್ಕೊಂಡಿದ್ದೆ. ನಾನು ಕಟ್ ಮಾಡ್ಕೊಂಡು ಇಟ್ಟಿದ್ದು ಈರುಳ್ಳಿನ ಹಸಿದ ಹಾಗೆ ಹಂಗೇ ಅನ್ನಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ನಾನು ಈರುಳ್ಳಿನ ಒಗ್ಗರಣೆಗೆ ಸೇರಿಸ್ಕೊಂಡಿಲ್ಲ, ಹಸಿ ಈರುಳ್ಳಿನೇ ನಾನು ಇಲ್ಲಿ ಡೈರೆಕ್ಟಾಗಿ ಅನ್ನಕ್ಕೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಅನ್ನಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಸಿದಾಗಿ ನಾನಿಲ್ಲಿ ಯಾಕೆ ಹಾಕ್ಕೊತಾ ಇದ್ದೀನಿ ಅಂದರೆ, ಹಳ್ಳಿ ಕಡೆ ಎಲ್ಲ ನೋಡ್ಬೋದು ನೀವು, ಸಾಮಾನ್ಯವಾಗಿ ಮೊಸರನ್ನ ಮಜ್ಜಿಗೆ ಅನ್ನ ಜೊತೆಲೆಲ್ಲ ಹಸಿ ಈರುಳ್ಳಿನೇ ಊಟ ಮಾಡ್ತಾರೆ ತುಂಬ ಇಷ್ಟಪಟ್ಟು. ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ನಾನು ಹಸಿದನ್ನೇ ಹಾಕ್ಕೊತಾ ಇದ್ದೀನಿ, ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡು. ತುಂಬ ಚೆನ್ನಾಗಿರುತ್ತೆ ಕೂಡ ಹಿಂಗೆ ತಿನ್ನೋದ್ರಿಂದ. ಬೇರೆ ಬೇರೆ ಥರನೂ ಮೊಸರನ್ನ ಮಾಡ್ತಾರೆ. ನಾನು ನನ್ನ ರೀತಿ ಈ ಥರ ಮೊಸರನ್ನನ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬೇಗ ಆಗುತ್ತೆ ಕೂಡ ಇದು, ಮಾಡ್ಕೊಬೋದು ಬೇಗ ಬೇಗನೆ. ಮತ್ತು ನಾನು ಒಗ್ಗರಣೆ ಮೊದಲೇ ಏನು ರೆಡಿ ಮಾಡಿಟ್ಕೊಂಡಿದ್ದೆ ಅದನ್ನು ಡೈರೆಕ್ಟಾಗಿ ಈಗ ನಾನು ರೆಡಿ ಮಾಡಿಟ್ಕೊಂಡಿರೋ ಮೊಸರನ್ನಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಗ್ಗರಣೆನ. ಒಗ್ಗರಣೆ ಎಲ್ಲ ಚೆನ್ನಾಗೆ ಆಗಿತ್ತು ನೋಡಿ, ಅಷ್ಟೊಂದು ಸೀದೋಗೂ ಇಲ್ಲ, ಕರೆಕ್ಟಾಗಿದೆ. ಸೀಸ್ಬಾರ್ದು, ಜಾಸ್ತಿ ಚೆನ್ನಾಗಿರಲ್ಲ. ಈಗ ಇದನ್ನು ಅನ್ನದ ಜೊತೆಗೆ ನಾನು ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು ನಾನು ಮೊದಲೇ ಹಾಕಿದ್ರಿಂದ ಈಗ ಉಪ್ಪು ಹಾಕ್ತಾಯಿಲ್ಲ, ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನು ಹಾಕ್ಕೊಂಡಿದ್ದೆ ನೋಡಿ. ಪೂರ್ತಿ ಮಿಕ್ಸ್ ಆದಮೇಲೆ ಹಿಂಗಿರುತ್ತೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಹಿಂಗಿರುತ್ತೆ ಪೂರ್ತಿ ಮಿಕ್ಸ್ ಆದಮೇಲೆ. ಇದನ್ನು ನಾನು ಒಂದು ಸಣ್ಣ ಪ್ಲೇಟಿಗೆ ಹಾಕ್ಕೊತೀನಿ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮೊಸರನ್ನ ಜೀವಕ್ಕೆ ತಂಪು. ವಾರದಲ್ಲಿ ಒಂದ್ಸಲ ಅಥವಾ ಎರಡು ಸಲ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ.